ನೀರು ಕೊಡು ಒಂದು ಸ್ವಲ್ಪ, ಹೊಲ್ದಕ್ಕೆ ಹೋಗಿ ಬಂದು ಒಂದ ಬಿಸಿಲೈತೆ ಹೊರಗೆ.
ನೀರು ಕೊಡ್ತೀನಿ ಆಮೇಲೆ. ನೋಡಿದ್ರೇನು ನಿನ್ನೆ ಎಂಥ ಮಾತು ಮಾತಾಡಿದ್ಲು ಯಾಕೆ ನನ್ನ ತಂಗಿ? ಯಾವತ್ತು ಮಾತಾಡ್ಲದಕ್ಕೆ ನಿನ್ನೆ ಜಗಳಾಡ್ಯಾಳ ಬಂದು ಅಂದ್ರೆ ಆಸ್ತಿ ಬೇಕಾಗೈತೆ ಅವ್ರಿಬ್ಬರಿಗೆ.
ಹ್ಞೂ ಅಲ್ಲಿ ಅಲ್ಲಿ ಅವ್ರು ಏನು ಮಾಡಿದ್ರೇನು, ಒಂದು ಒಂದು ಗುಂಟೆನೂ ಕೊಡಂಗಿಲ್ಲ ನಾನು. ಅವಾಗ ಬೇಡ ಅಂತೇಳಿ ಬಿಟ್ಟಾನ, ಈಗ ಬೇಕಂದ್ರೆ ಯಾರು ಕೊಡ್ತಾರೆ? ಹಾಂ, ಕೊಡಲ್ಲ ನಾನು. ಹ್ಞೂ, ಇವತ್ತು ಹೊಲ್ದಕ್ಕೆ ಹೋಯ್ದ್ನಲ್ಲ, ಅಲ್ಲಿ ಪಂಚಾಯತಿ ಮೆಂಬರ್ ಮಲ್ಲಪ್ಪನ ಕೂಡ ಮಾತಾಡಕತ್ತಿದ್ದ. ಮಲ್ಲಪ್ಪನ ಕೂಡ ಹಿಂಗಿಂಗ ಏನು ಪಂಚಾಯತಿ ಕೂಡಿಸ್ಬೇಕು ಹಂಗೆ ಹಿಂಗೆ ಅಂತ ಕಿವಿಗೆ ಬೀಳ್ತಿತ್ತು. ಕೂಡಿಸ್ಲಿ, ನನಗೇನು, ನಾನಂತೂ ಒಂದು ಗುಂಟೆನೂ ಕೊಡಂಗಿಲ್ಲ.
ಹ್ಞೂ, ಇಷ್ಟೆಲ್ಲ ಮಾಡಕತ್ತ ನಾನು. ನೋಡ್ರಿ ನೋಡ್ರಿ ಎಷ್ಟು ಸೊಕ್ಕು, ನಾಲ್ಕು ಹೆಣ್ಣು ಹುಟ್ಟ್ಯಾವ ಇಷ್ಟು ಮಾಡ್ತಾರ ರೀ. ಏನನ ಮಾಡ್ಲತ್ತ ನೀವು ಕೊಡಕ ಹೋಗ್ಬೇಡ್ರಿ ಏನ.
ನನಗೆ ಗೊತ್ತೈತಿ ಹೇಳಿ ಕೊಡಲ್ಲ. ಹ್ಞೂ, ಎಲ್ಲೋಗ್ಯಾನ ನಿನ್ನ ಮಗ?
ಮಗ ಕಾಲೇಜ್ಗೆ ಹೋಗ್ಯಾನ, ಮಗಳು ಇಲ್ಲೇ ಗೆಳತಿ ಮನೆಗೆ ಹೋತ್ನಂತ ಹೋಗ್ಯಾಳ.
ಅಲ್ಲ, ಏನಾಯ್ತು ನಿನ್ನ ಮಗಳದು? ಊರಾಗೆಲ್ಲ ಸುದ್ದಿ ಮಾಡಕತ್ತಾರ, ಯಾವುದೋ ಹುಡುಗನ್ ಕೂಡ ತಿರ್ಗಾಡಕತ್ತಾಳ ಅಂತೇಳಿ. ಕಾಲೇಜ್ಗೆ ಓದಕ್ಕೆ ಹೋತಾಳ ಏನು ಅದಕ್ಕೆ ಹೋತಾಳ?
ಇಲ್ಲ ಬಿಡ್ರಿ, ಊರಾಗ ಇಲಿ ಹೋತಂದ್ರೆ ಹುಲಿ ಹೋತಂತಾರ. ನಾನು ಕೇಳೀನಿ, ಏನಿಲ್ಲ ಅಂತ ಹೇಳ್ಯಾಳ. ನೀವು ಸುಮ್ಮನೆ ಊರವ್ರ ಮತ್ತೆ ಕೇಳ್ಕೊಂಡು ಇದು ಮಾಡಬೇಡ್ರಿ. ಮತ್ತು ನೋಡ್ರಿ ಆಮೇಲೆ ಮಾಡ್ಲಾರ್ದಕ್ಕಿ ತಲೆಗ ಮಾಡಿ ಮಾಡಿ ಅಂತಂದು ತುಂಬಿದಂಗೆ ಆಗತ್ತೆ.
ಹ್ಞೂ ಆತು, ಏನೋ ನೀನು ಹೇಳ್ತಿ ಅಂತೇಳಿ ಸುಮ್ಮನೆ ಆಗಿನಿ ನೋಡು. ನೀನೇ ವಿಚಾರಿಸು ಸೂಕ್ಷ್ಮವಾಗಿ. ಮತ್ತು ಇಂಥವೆಲ್ಲ ನಡೆದ್ರೆ ಸರಿ ಇರಲ್ಲ ಊರಾಗ. ಆಮೇಲೆ ಏನಂತಾರೆ ಹೇಳು, ನಿಮ್ಮ ತಮ್ಮನ ಮಕ್ಕಳು ನೋಡು, ನಾಲ್ಕು ಮಂದಿ ಹೆಣ್ಮಕ್ಳಿದ್ರು ದಾರಿ ತಪ್ಪಿಲ್ಲ, ಇರೋ ಒಬ್ಬ ಹೆಣ್ಮಗಳನ್ನ ಸರಿಯಾಗಿ ಇಟ್ಕೊಂಡಿಲ್ಲ ಅನ್ನಂಗೆ ಆಗುತ್ತೆ. ಅದಕ್ಕೆ ಹೇಳಕತ್ತೀನಿ.
ಇಲ್ಲ ಹೇಳ್ರಿ, ನನ್ನ ತಂಗಿ ಮುಂದೆ ನಾನು ತಲೆ ತೆಗ್ಸ್ಕೊಂತ ನಾನು ಇಲ್ಲ ಹೇಳು, ಹಂಗೆಲ್ಲ ಏನಾಗಲ್ಲ. ಸರಿ ತ ನೀರು ತರ್ತೀನಿ. ಇದು ಕಮಲಕ್ಕನ ಅಕ್ಕನ ಕುಟುಂಬ. ಈಕೆ ಕಮಲಕ್ಕನರ ಅಕ್ಕ ನಿಂಗವ್ವ ಅಂತೇಳಿ, ಮತ್ತು ಈಕೆ ಗಂಡ ಭದ್ರಪ್ಪ. ಹ್ಞೂ, ಮತ್ತು ಇವರು ಇವರು ಕುಟುಂಬ. ಇವರಿಗೆ ಒಂದು ಹುಡುಗ ಮತ್ತು ಒಂದು ಹುಡುಗಿ ಮಕ್ಕಳಿರುತ್ತೆ. ಇವರಿಗೆ ಇವ್ರ ತಂಗಿ ಮತ್ತು ಇವ್ರ ತಮ್ಮ ಇದ್ರಿಗೂ ಅವ್ರಿಗೆ ಆಸ್ತಿ ಕೊಡಬಾರ್ದು ಅನ್ನೋದು ಹೊಟ್ಟೆ ಕಿಚ್ಚಿರುತ್ತೆ. ನೋಡ್ರಿ ಎಷ್ಟು ಮನೆ ಮನೆಗ ಒಂದು ಆಸ್ತಿ ಸಂಬಂಧ ಜಗಳ ಆಗುತ್ತೆ ಅಂತೇಳಿ ಈ ಕತೆ ಮೂಲಕ ತೋರಿಸ್ತೀನಿ. ನೋಡ್ರಿ, ಖುಷಿ ಪಡ್ರಿ, ಸಪೋರ್ಟ್ ಮಾಡ್ರಿ. ಲೇ ಗೌರಿ, ವಿಷಯ ಮತ್ತು ಗೊತ್ತಿಲ್ಲ ನಿನಗೆ? ಸುಮ್ಮನೆ ಬಂದು ಕಮಲಕ್ಕನ ಕೇಳಿ ಮತ್ತೆ ಜಗಳ ಹಚ್ಚಿದಂಗೆ ಆಗತ್ತೆವ್ವ. ಮಂಜಕ್ಕ ಬಾ, ಎಲ್ಲೇದಿ ನೀನು? ಊರು ತುಂಬ ಸುದ್ದಿ ಆಗೈತಿ, ನಮ್ಮಿಬ್ಬರಿಗೆ ಗೊತ್ತಿಲ್ಲ. ಹ್ಞೂ ಇದೆ, ನಿನ್ನೆ ನಾವು ಪೇಟೆಗೆ ಹೋಗಿದ್ದಿಲ್ಲನ, ಹಂಗಾಗಿ ನಮಗೆ ಗೊತ್ತಿಲ್ಲ. ಜಗಳ ಆಗಿದ್ದ ಕರೆವೈತಿ, ಕೇಳಂಬ, ಅದ್ರಾಗ ಏನೈತಿ? ಯಾಕೆ ಯಾಕೆ ಮತ್ತೆ ಸಿಟಿಗೆ ಇರ್ತಾಳ? ಇದ್ರೆ ಐತಿ ಅಂತಾಳ, ಇಲ್ಲಂದ್ರೆ ಇಲ್ಲ ಅಂತಾಳ. ಕಮಲಕ್ಕ ಹ್ಞೂ ಹ್ಞೂ ಬರ್ಬೇಕು ದೊಡ್ಡ ಮನುಷ್ಯರು. ಏನು ನಮ್ಮ ಮನೆ ಕಡೆಗೆ ಬಂದೇ ಇಲ್ಲ? ಏನ ಕಮಲಕ್ಕ ಹಿಂಗಂತಿ? ನಾವು ಯಾವ ದೊಡ್ಡ ಮನುಷ್ಯರು? ನಿನ್ನೆ ಪೇಟೆಗೆ ಹೋಗಿದ್ವಿ ಒಂಚೂರು, ಇದು ನನ್ನ ಮಗಳ ಹೊಟ್ಟಿಲೈತಿಲ್ಲವ್ವ, ಅದಕ್ಕೆ ಕಾಳು ಕುಬ್ಸ ಮಾಡಕ್ಕೆ ಸೀರೆ ಗೀರೆ ತರ್ಬೇಕಂತಂದು ಈಕಿಂಗೆ ಕರೆದ್ನೆ, ಈಕಿ ಹೋಗಿದ್ಲ. ಮತ್ತು ನೀನು ಕರಿಬೇಕಂದು ನೀನು ಪುರ್ಸೊತ್ತಿರುತ್ತೆ ಇಲ್ಲ ಅಂತ ಸುಮ್ಮನೆ ಆದ್ವಿ ಅವ್ವ.
ಇಲ್ಲ ಬಿಡು, ನಿನ್ನೆ ಸ್ವಲ್ಪ ದಗದನ ಇತ್ತು ಹೊಲ್ದಕ್ಕ, ಹೊಲ್ದಕ್ಕೆ ಹೋಗಿದ್ದೆ. ಹ್ಞೂ ಇವ ತಂದ್ರೇನ? ಎಷ್ಟು ತಿಂಗಳದಾಗೈತಿ? ಹೌದು, ನಾಲ್ಕು ತಿಂಗಳದಾಗಿಲ್ಲನ ಕಮಲಕ್ಕ? ಹೋಗ್ಬೇಕಾಗೈತವ ಮತ್ತೆ, ನೀವು ಬರ್ಬೇಕು ಮತ್ತೆ. ಇವಾಗ ಕರ್ಕುಪ್ಸ್ಕೆಲ್ಲ ಏನು ಏನಂಗ ಮಂದಿನ ಕರ್ಕೊಂಡು ಹೋತಿ ನೀನ ಮತ್ತೆ ನನ್ನ ಇಬ್ರನ್ನ ಕರ್ಕೊಂಡು ಹೋಯ್ವಾ? ನನಗೇನು ಬಂದ ಬಳಕ ಕಮಲಕ್ಕ, ನೀವಿಬ್ರು ಅಲ್ಲನ ಮತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ನಾನು. ಹ್ಞೂ ಆತ್ ತಗೋ ಬರಮ್ಮ. ಇವ ಆತು ಬಿಡು. ಈಗಂತೂ ಮಂಜಕ್ಕ ಬೇಕಾಗಿದ್ಬಿಟ್ಟು ಬ್ಯಾಡ್ಲಾರ್ದೆಲ್ಲ ಕೇಳ್ತಾಳ. ಅಲ್ಲ ಕಮಲಕ್ಕ, ನಿನ್ನೇನೋ ಜೋರು ಜಗಳ ಆಡಿದ್ರಂತಲ್ಲ ನೀನು ನಿಮ್ಮ ಅಕ್ಕನವರು. ಈಕೆ ಈಕೆ ಯಾರವ ಆಕೆ ಜಲ್ದಕ್ಕಂತಿದ್ಲು. ಹ್ಞೂ ಆತವ ಜಗಳ ನಿನ್ನೆ. ಜಗಳನಕ್ಕೇನು ಹಂಗ ಬಾಯಿ ಮಾಡಕತ್ತಿದ್ವಿ ಅಷ್ಟ. ಜಗಳ ಅಂದ್ರೆ ಏನು ಹಂಗ ಜಗಳಲ್ಲ, ಅದ ಇದ್ದಿದ್ದು ಐತಲ್ಲ. ಅಲ್ಲ ಏನಂತ ನಿಮ್ಮ ಅಕ್ಕಂದು ಭಾಳ ಆತವ. ಸ್ವಂತ ಒಡಹುಟ್ಟಿದ ಅಕ್ಕ ಹಿಂಗ ಮಾಡೋದು, ನೀವೇನು ಬ್ಯಾರ್ಯಾರ? ನೀನು ಸ್ವಂತ ಅಕ್ಕ ತಂಗಿಯರು ಮತ್ತು ಗೌಡ್ರು ಸ್ವಂತ ಅಣ್ಣ ತಮ್ಮಂದ್ರು, ಈ ಏನು ಜಗಳ ನಿಮ್ದು? ಏ ಭಾರಿ ಬಿಡು ನಿಮ್ಮಕ್ಕ. ಹೆಂಗೆ ಗೊತ್ತನ, ನಮ್ಮ ಅತ್ತೆಯರು ಇರೋ ಕಾಲಕ್ಕೆ ಜಗಳ ಹೆಂಗ ಜಗಳ ಆಗ್ತಾ ಆಗ್ತಾ ಇದ್ದದಕ್ಕೆ ಇವರು ಬೇರೆ ಮಾಡಿ ಮನೆ ಮಾಡಿದ್ರ. ಆಮೇಲೆ ನಮ್ಮ ಅತ್ತಿ ಸಾಯಕಾಲಕ್ಕೆ ಅವರ ನೋಡ್ಕೊಂಡಾರ. ನಮ್ಮ ಅತ್ತಿ ನಾವು ನೋಡ್ಕೊಂತಿಂತ ನಾವು ಕರೆದ್ವಿ ಅವ, ನಾವೇನು ಕರೆದಿಲ್ಲ ಅನ್ನಂಗಿಲ್ಲ. ನಮ್ಮ ಅತ್ತಿ ಇಲ್ಲಿನೇ ಬರ್ತಿದ್ಲ, ಅಲ್ಲಿನೇ ಓದ್ತಿದ್ಲ. ಅದು ಏನು ಮಾಡಿದ್ರೆ ಏನೋ ಗೊತ್ತಿಲ್ಲ, ಎಲ್ಲ ಆಸ್ತಿ ಅವ್ರ ಹೆಸರಿಗೆ ಬರ್ಸ್ಕೊಂಡಾರ. ಅದ್ರ ಸಲುವಾಗಿ ಸ್ವಲ್ಪ ಜಗಳ ಆಗಕತ್ತೈತಿ. ಏನು ಮಾಡ್ಬೇಕ ಏನು ನೋಡು, ನಾಲ್ಕು ಮಂದಿ ಹೆಣ್ಮಕ್ಳು ಅದಾರ, ನಮಗೆ ಗಂಡು ಮಕ್ಳ ಮತ್ತೊಂದ ಅವಕ್ಕೆ ಮದುವೆ ಮಾಡ್ಬೇಕಲ್ಲೇ. ಅದಕ್ಕೆ ಒಂದು ಎಕ್ರೆ ಕೊಡ್ರಿ ಅಂತ ಕೇಳಕತ್ತೀವಿ, ಒಂದು ಎಕ್ರೆಗೂ ಕೊಡಲ್ಲ ಅಂತಾರೆ ನೋಡ್ಲಿ. ಅದ್ಯಾಕೆ ಒಂದು ಎಕ್ರೆ? ಅಲ್ಲ ಕಮಲಕ್ಕ, ಬರಾಬರಿ ಎಷ್ಟೈತಿ ನಿಮ್ಮದು? ನಿಮ್ಮ ಅತ್ತಿದು ಒಂದು ಐದು ಎಕ್ರೆನ ಐತಲ್ಲ. ಹ್ಞೂ ತಲಕ್ಕೆ ಎರಡೂವರೆ ಎಕ್ರೆ ಎರಡೂವರೆ ಎಕ್ರೆ ತಗೋರಿ. ಇರ್ಲಿ ಬಿಡಲಿ. ಅಲ್ಲ ಅವರಿಗೆ ಗಂಡ್ಮಗಳ ಅದನ, ನಮಗೇನು ಹೆಣ್ಮಕ್ಳು ಕೊಟ್ಟು ಮನೆಗೆ ಹೋಗವು. ನಾ ಸುಮ್ಮನೆ ಒಂದು ಎಕ್ರೆ ಸಾಕಂತಂದೆ. ಈಗ ನಾವು ದುಡ್ಕೊಂಡು ಒಂದು ಎಕ್ರೆ ತಗೊಂಡಿವೆ, ಈಗಿನ ಒಂದು ಎಕ್ರೆ ಸಿಕ್ತಂದ ಒಂದು ಎಕ್ರೆನ ಮಾರೇನ ಮದುವೆ ಮಾಡ್ಬೋದಲ್ಲ ಅಂತ ನಮ್ಮ ತಲೆಯಾಗ. ನಿಮಗೆ ಬುದ್ಧಿ ಇಲ್ಲ ಅಲ್ಲ, ಕೇಳೋದು ಕೇಳ್ತಿ ಮತ್ತೆ ಒಂದು ಎಕ್ರೆ ಕೇಳ್ತಾಳ ಅಂತ ಕೇಳು. ಸಮಪಾಲ ತಗರಿ. ಯಾಕ ನೀವೇನು ಮಕ್ಕಳಲ್ಲನ ನಿಮ್ಮ ಗೌಡ್ರು? ಏನಿಲ್ಲ. ಹ್ಞೂ ಮತ್ತು ಪಂಚಾಯತಿ ಕುಡಿಸ್ಬಿಡ್ಬೇಕಿತ್ತು ನೀವು.
ಕಮಲಿ, ಹೋ ಮಂಜಕ್ಕ ಗೊರಕ್ನಾರ ಏನು ನಮ್ಮ ಮನೆ ಬಂದ್ಬಿಟ್ರಿ ಇವತ್ತು? ನಿನ್ನ ಇಲ್ಲಿಗೆ ಹೋಗಿದ್ರಲ್ಲ?
ಎಲ್ಲಿ ಬರ್ರಿ ಅಣ್ಣಾರ, ಅದು ಪ್ಯಾಟಿಗೆ ಹೋಗಿದ್ದೀವಿ ರೀ.
ಕಮಲಿ, ನಾಳೆ ಪಂಚಾಯತಿ ಕೂಡ್ತಾರೆ ನೋಡು. ಪಂಚಾಯತಿಗೆ ಈಗ ಹೊಲ್ದಾಗ ಸಿಕ್ಕಿದ್ರ ಮಲ್ಲಪ್ಪಣ್ಣರು, ಮಾತಾಡಿದ್ನೆ. ಹೌದನ, ಹಿಂಗೆಲ್ಲ ಆಗತ್ತಾನ ಮಾತಾಡ ಬಗರ್ ಸಂತಾಗ ಆಯ್ತು ತಗ ಅಂತಂದು ಹೇಳಿದ್ರು. ನಾಳೆ ಸೇರ್ತೀವಿ ಅಂತ ಹೇಳ್ಯಾರ.
ಗೌಡ್ರ ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಇವರು ಪಂಚಾಯತ್ಯಾಗ ಅದಾರಲ್ಲ ನಮ್ಮವರು, ನಮ್ಮ ಮನೆಯವರು, ಹೇಳೋನ್ ತಗರಿ, ಎಲ್ಲರೂ ಸೇರಿ ಮಾತಾಡ್ತಾರೆ. ಅದ್ಯಾಕೆ ಬರಂಗಿಲ್ಲ? ಹ್ಞೂ ನೀವು ಮತ್ತೆ ಯಾವ್ದು ನಂಗೆ ಮಗ ಅದೀರಿ ಅಲ್ಲ ಗೌಡ್ರ, ಒಂದು ಎಕರೆ ಯಾಕೆ ಕೇಳ್ತೀರಿ ನೀವು? ಸಮ ಕೇಳ್ರಿ.
ಹೋಲಿ ಬಿಡ್ರಿ ಗೌರಕ್ಕ, ಒಂದು ಎಕ್ರಿನ ಕೊಡವಲ್ಲ ಅಂತಂದ್ರಿ, ಇನ್ನು ಎರಡೂವರೆ ಎಕ್ರೆ ಇಲ್ಲಿ ಕೊಡ್ತಾನವ.
ಏ ನೀವು ಬಾಯಿ ಮಾಡಿ ಕೇಳ್ರಿ. ನಾಳೆ ಪಂಚಾಯತಿ ಕುಡಿಸ್ತ್ರಿಲ್ಲ, ಹ್ಞೂ ಅವಾಗ ಒಂದು ಎಕರೆ ಅಂತ ಅನ್ಬೇಡ್ರಿ ಹುಚ್ಚರಂಗ, ಸಮನ ಸಮ ಪಾಲ್ ಮಾಡ್ರಿ ಅಂತ ಹೇಳ್ರಿ.
ಹ್ಞೂ ನೋಡಮ್, ನಾಳೆ ಕೇಳ್ತೀನಿ ನೋಡಮ್ ಏನಂತಾನ. ಕೊಡಲ್ಲ ಅಂದ್ರೆ ಒಂದು ಎಕರೆನ ಕೊಡಿಸ್ರಿ ಅಂತ ಕೇಳ್ತೀನಿ ಲಾಸ್ಟಿಗೆ.
ಸುಮ್ಮನಿರ್ರಿ ಗೌಡ್ರ, ಹಂಗೆಲ್ಲ ಅಣ್ಣರ ಕೇಳಕ್ಕೆ ಹೋಗ್ಬೇಡ್ರಿ. ನಾನು ಇವ್ರಿಗೆ ಹೇಳ್ತೀನಿ, ನಮ್ಮ ಮನೆಯವರಿಗೆ ಸಮಪಾಲ ಆಗ್ಬೇಕದು ಆಸ್ತಿ. ಮನೆ ಅಂತ ಹೆಂಗೆ ಅವ್ರು ಇಟ್ಕೊಂಡಾರ, ಮನೆ ಬೇಕಂದ್ರೆ ಇರಲಿ, ಮನೆ ಏನು ಭಾಗ ಮಾಡಲ್ಲ. ಇನ್ನು ಹೊಲ್ದಾಗನು ಮತ್ತೆ ಸಮ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಹ್ಞೂ ಇವ್ರೂ ಮತ್ತೆ ಪಂಚಾಯತ್ ದಗದ ಮಾಡ್ತಾರಲ್ಲ, ಇವ್ರೂ ಮಾತಾಡ್ತಾರ. ಊರಾಗ ಏನೋ ಪಂಚಾಯತಿ ಆದ್ರೂ ಇರ್ತಾರ ನಮ್ಮ ಮನೆಯವರು. ನಮ್ಮ ಮನೆಯವರು ನೀವು ಏನು ಹೊಸ್ತನ್ರಿ ಅಣ್ಣಾರ. ಗೌಡ್ರು ನೀವಿಬ್ಬರು ದೋಸ್ತರದ್ರಿ, ಮಾತಾಡ್ತಾರೆ ತಗರಿ ಇವ್ರು.
ಅವರು ಮಾತಾಡಿದ್ರೆ ನಡೀತಿಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಅವರು ಇಬ್ಬರು ದೋಸ್ತರದಾರ ನನಗೆ, ಮತ್ತು ದೋಸ್ತ್ರ ಪರವಾಗ ಮಾತಾಡ್ತಾರ ಅನ್ನಂಗನ ಬಂದ್ಬಿಡುತ್ತೆ. ಅದ ಮಾತಾಡಿದ್ರು ಅವರು, ಅವರು ಸಿಕ್ಕಿದ್ರ ಅಂದರು, ನೋಡಮಪ್ಪ ನಾವು ಮಾತಾಡ್ತೀವಿ, ಮತ್ತು ನೀವು ಮಾತಾಡಂಗಿಲ್ಲ ಅಂದ್ರೆ ನಾವು ಗೆಳೆಯನಾಗಿ ಆದರೂ ಮಾತಾಡ್ತೀವಿ, ಏನದು ಕೊಡ್ಸನ್ ತಗೋ ಅಂತಂದ. ಅದು ಪಂಚಾಯತಿಗೆ ಬಗೆಹರ್ದಿಲ್ಲ ಅಂದ್ರೆ ಕೋರ್ಟಿಗೆ ಹೋಗು, ಇದು ಹಾಕಮ್ ತಗೋ ಅಂತ ಹೇಳಿದ್ನತ ಜಗಪ್ಪಣ್ಣ. ಹೇಳೇನ ಹಂಗೆ ಮಾಡ್ಬೇಕಾಗೈತಿ.
ಹ್ಞೂ ಹಂಗೆ ಮಾಡ್ರಿ, ಇವರಿಗೆಲ್ಲ ಗೊತ್ತಾತವ್ರಿ ಲಾಯರು ಗಿಯರ್ ಎಲ್ಲ. ನೀವೇನು ಚಿಂತೆ ಮಾಡ್ಕೋಬೇಡ್ರಿ. ಬೇಕಂದ್ರೆ ನನ್ನ ಮಗ್ಗ ಹೇಳ್ತೀನಿ, ಅವನು ಲಾಯರ್ ಓದಕತ್ತೇನಲ್ಲ, ಅವನಿಗೆಲ್ಲ ಗೊತ್ತಿರುತ್ತ.
ಹೌದು ಹೌದ್ರಿ, ಹಾಂ ನಾನು ಕೇಳ್ಪಟ್ಟೆ, ಭಾಳ ಚಂದ ಓದ್ತಾನಂತ ಬಿಡು, ಭಾಳ ಹುಷಾರದಾನಂತ ನಿಮ್ಮ ಮಗ. ಹ್ಞೂ ಖುಷಿ ಆತ್ರಿ ಕೇಳಿ.
ಹ್ಞೂ ರೀ ಅಣ್ಣಾರ, ಇರೋದ ಒಬ್ಬ ತಮಗದನ, ಏನು ನಾನು ಓದ್ನಂತ ಅದು ಓದ್ಸದ, ಅವನಿಗೆ ನಾನು ಲಾಯರ್ ಮಾಡ್ಬೇಕಂತ ಆಸೆ ಇತ್ತಂತ, ಅದಕ್ಕೆ ಆತಗಪ್ಪ ಅಂತ ಸುಮ್ಮನೆ ಅದ್ ನಾನು.
ಹ್ಞೂ ಅಲ್ಲಿ ಬಿಡ್ರಿ, ಸರಿ ತಗೋರಿ, ನಾಳೆ ಪಂಚಾಯತಿ ಕೊಡ್ತಾರ ನೋಡಮ್ಮ ಏನೇನಾಗತ್ತೆ ಅಂತೇಳಿ.